ಮಾತುಗಳೆಲ್ಲ ಹಾಗಾಗ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ.
ಇದು ಇನ್ನೂ ಒಂದಷ್ಟು ಜನಕ್ಕೆ ಗೊತ್ತಾಗಬೇಕು ಅಂತಂದ್ರೆ
ಗೆದ್ದಾಗ ಎಲ್ಲರೂ ಅಪ್ಪ ಅಮ್ಮ ಎಲ್ಲ ಇರ್ತಾರೆ, ಸೋತಾಗ ಮಾತ್ರ ಅಪ್ಪ ಅಮ್ಮ ಇರಲ್ಲ ಅಷ್ಟೇ.
ರಂಗಭೂಮಿ ಕಲಾವಿದನಾದ್ರೂ ಹಲವಾರು ಅವಕಾಶದಿಂದ ವಂಚಿತನಾಗಿರುವಂತ ವಂಚಿತ ಕಲಾವಿದ ಅಂತ ಹೇಳ್ಕೋಬಹುದು.
ರಕ್ತ ಕೊಟ್ಟು ಮಾಡೋ ಸಿನಿಮಾನೇ ಇದು.
ಹಿಂಗೆ ನಕ್ಕೊಂಡು ಹಸನ್ಮುಖಿಯಾಗಿದ್ರು ಆ ಥರ. ಬಟ್ ಈಗ ಈಗ ಟೆನ್ಷನ್ ಆಗಿದ್ದಾರೆ ರಿಲೀಸಲ್ಲಿ.
ಎಲ್ಲರೂ ಹೇಳೋ ಹಾಗೆ ಇದು ಒಂದು ಪ್ರಾಮಾಣಿಕ ಪ್ರಯತ್ನ.
ಸರ್, ಸುದೀಪ್ ಸರ್ ತುಂಬ ಇಷ್ಟ, ಅದಕ್ಕೋಸ್ಕರ ದಿ ಅಂತ ಟೈಟ್ಲ್ ಇಟ್ಟೆ. ಆ ದಿ ಅನ್ನೋ ಅಕ್ಷರ ನನ್ಗೆ ಎಷ್ಟು ಚೆನ್ನಾಗಿ ಆಗ್ಬಂತು ಅಂದರೆ, ಸಿನಿಮಾ ನಾಯಕ ನಟಿ ಹೆಸರು ದಿಶಾ ರಮೇಶ್ ದಿ. ನಾವು ಶೂಟಿಂಗ್ ಮಾಡಿದ ಜಾಗ ದೇವರಾಯನ ದುರ್ಗ, ನಾವು ರೆಸಾರ್ಟ್ ಉಳ್ಕೊಂಡಿದ್ದ ಹೆಸರು ದೋಣಿ ಮೂಲೆ, ಆಲ್ಮೋಸ್ಟ್ ಎಲ್ಲನೂ the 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 ಅಂತಲೇ ಬಂತು.
ಎಲ್ರಿಗೂ ನಮಸ್ತೆ. ದಿ ಅಂದರೆ ಒಂದು ಡಿಫ್ರೆಂಟ್ ಅನ್ನೋ ಥರನೂ ಸಿಂಬಲ್ಲು, ಯಾಕಂದರೆ ಒಂದು ಯೂನಿಕ್ ಕಾನ್ಸೆಪ್ಟಲ್ಲಿ ಮಾಡಿರುವಂಥ ನಿರ್ದೇಶಕರು. ಸಿನ್ಸ್ ಈ ಸಿನಿಮಾದ ಬಿಗಿನಿಂಗು ಅಂದರೆ ಅವ್ರು ಏನು ಓಮ್ ಅಂತ ಬರೆದ್ಬಿಟ್ಟು ಚೇಂಬರ್ಗೆ ಫಾರಮ್ ಕೊಟ್ಟು ರಿಜಿಸ್ಟರ್ ಮಾಡಿರ್ತಾರಲ್ಲ, ಸಿನ್ಸ್ ಅಲ್ಲಿಂದ ಇಲ್ಲಿವರೆಗೂ ಇದ್ದೀನಿ, ಮುಂದೆನೂ ಇರ್ತೀನಿ ಅವ್ರು ಇಟ್ಕೊಂಡ್ರೆ, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ಅದು ಒಂದು ಬ್ಯೂಟಿಫುಲ್ ಟೀಮು. ಕತೆ ಹೇಳಿದಾಗ ಮಾಮೂಲಿ ಎಲ್ಲರೂ ಹೇಳ್ದಂಗೆ ನಾನು ಸೇಮೇನೆ ಕಾಪಿ ಕ್ಯಾಟು. ಅದು ಬಿಟ್ಟು ನಮ್ಮ ಎಕ್ಸ್ಪೀರಿಯೆನ್ಸು ಸಿನಿಮಾದಲ್ಲಿ ಭಾಳ ಅದ್ಭುತವಾದ್ದು. ಆಮೇಲೆ ತುಂಬ ಕಂಫರ್ಟ್ ಝೋನ್ ಕೊಟ್ಟಿದ್ರು. ಇದರಲ್ಲಿ ಒಂದು ನೋಡಿರ್ತೀರ ನೀವು ಟ್ರೈಲರಲ್ಲಿ, ಒಂದು ಫಾರೆಸ್ಟ್ ರೇಂಜರ್ ಆಫೀಸರು. ಇದರಲ್ಲಿ ನೆಗೆಟಿವಾ ಪಾಸಿಟಿವಾ ಕ್ಯಾರೆಕ್ಟರ್ ಏನು ಅನ್ನೋದು ಸಿನಿಮಾದಲ್ಲೇ ಅದು ಗೊತ್ತಾಗುತ್ತೆ. ಯಾಕಂದರೆ ಈಗಲೇ ಹೇಳ್ಬಿಟ್ರೆ ಅದು ನಾರ್ಮಲ್ ಅನಿಸುತ್ತೆ. ನಮಗೆ ಹೇಗೆಂದರೆ ಬಹಳ ಚೆನ್ನಾಗೆ, ಅಂದರೆ ಒಂದು ಸರ್ 6:30ಗೆ ರೆಡಿ ಇದ್ಬಿಡಿ ಅನ್ನೋರು. ಸರಿ ಸರ್ ಅಂದ್ಕೊಂಡು ನಾನು ಆಮೇಲೆ ಚಂದ್ರು ಅಂತಂದರೆ ಕಾಮಿಡಿ ಕಿಲಾಡಿಗಳು, ನಾನು ಅವ್ರ ಕಾಂಬಿನೇಷನು ಸರಿ ಅಂತ ರೆಡಿ ಇರೋದು. 7 ಗಂಟೆಗೆ ಫಸ್ಟ್ ಶಾಟ್ ಮುಗಿಸ್ಕೊಂಡು ತಿಂಡಿ ಹಾಕ್ಕೊಂಡು ಮತ್ತು 11 ಗಂಟೆಗೆ ಸರ್ ನೀವು ರೆಸ್ಟ್ ತಗೊಳ್ಳಿ ಅನ್ನೋದು. ಹಾಂ, ಇಷ್ಟೇ ನಾನು ಸೀನು, ರೆಸ್ಟ್ ತಗೊಳ್ಳಿ ಅಂದರೆ ಅವರು ಯಾವ ರೀತಿ ಕಂಫರ್ಟ್ ಮಾಡ್ತಿದ್ರು ಆರ್ಟಿಸ್ಟ್ಗಳಿಗೆ ಅಂದರೆ ತುಂಬಾ ಸ್ಟ್ರೈನ್ ಆಗಬಾರ್ದು. ಯಾಕಂದರೆ ನಾವು ಕಾಡಲ್ಲಿ ಮಾಡ್ತಾ ಇದ್ದಿದ್ದು, ಅದು ಓಡಾಟಗಳು ಅವು ಇವು ಇರುತ್ತವೆ. ಹಾಗಾಗಿ ಒಂದು ಕಂಫರ್ಟ್ ಝೋನ್ ಕೊಟ್ಕೊಂಡು ಗ್ಯಾಪಲ್ಲಿರುವಾಗ ಅವ್ರ ಸೀನ್ಸ್ಗಳು ಮಾಡೋದು. ಆಮೇಲೆ ಮತ್ತೆ ನನಗೆ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಹೇಳ್ಬಿಟ್ಟು, ಅಲ್ಲಿ ಫೋನ್ ಬೇರೆ ಇಲ್ಲ, ಅವ್ನು ಬರೋದು ಓಡ್ ಬರೋದು ಅಲ್ಲಿಂದ. ಆಮೇಲೆ ಬಂದು ಸರ್ ರೆಡಿಯಾಗಿ ಈಗ ನೆಕ್ಸ್ಟು ನಿಮ್ಮದೇ ಸೀನ್ ಅಂತ. ಈ ರೀತಿ ಒಂದು ಬ್ಯೂಟಿಫುಲ್ ಟೀಮು. ನಾನು ಇವರು ನನಗೆ ಭಾಳ ಇಷ್ಟ ಆಗಿದ್ದು ಅಂದರೆ ಅವರ ಟೆಕ್ನಿಕಲ್ ಟೀಮು, DOP Bharat ಅವರು, ಆಮೇಲೆ ನಮ್ಮ ಸ್ಟೀವನು ಸೆಟ್ಟಲ್ಲೇ ಇರೋರು, ಸ್ಟೀವನು ಕೂಡ ಅವರಲ್ಲಲ್ಲಿ ಹಿಂಗೆ ಮೈಕ್ ಇಟ್ಕೊಂಡು ರೆಕಾರ್ಡ್ ಮಾಡೋದು. ನಾವು ಏನು ಮಾಡ್ತಾಯಿದ್ದೀರಾ ಜಿ ಅಂದರೆ, ಇಲ್ಲ ಜಿ ಅದು ಲೈವ್ ಸೌಂಡ್ ವೇಣು ಅಂದ ಇದ್ರದ್ದು ಕುಯಿಲ್ದು ಇದಿದೆಲ್ಲ ಲೈವ್ ಸೌಂಡ್ ವೇಣು ಅನ್ನೋ ಅದನ್ನೆಲ್ಲ ರೆಕಾರ್ಡ್ ಮಾಡೋರು. ಅಂದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಹಾಕೋಕ್ಕೆ ಒಂದು ಫೀಲ್ ಇರುತ್ತೆ ಅಂದ್ಬಿಟ್ಟು.
ನೀವು ನೋಡಿದ್ರೆ ಗೊತ್ತಾಗುತ್ತೆ, the bang ಇದೆ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಂತೂ. ಆಮೇಲೆ ವಿಜುವಲ್ ಟ್ರೀಟು ಹಾಗೇನೆ. ಯಾಕಂದ್ರೆ ನಿಮಗೆ ವಿಜುವಲ್ ಆ ರೀತಿ ಬಂದರೆ ಅದಕ್ಕೆ ಸಾಥ್ ಕೊಟ್ಕೊಂಡು ಮ್ಯೂಸಿಕ್ ಮಾಡೋಕ್ಕೆ ಸಾಧ್ಯ. ಇದೆಲ್ಲದಕ್ಕೂ ಪೂರಕವಾಗಿ ಡೈರೆಕ್ಟರ್ ಅವರ ಇಮ್ಯಾಜಿನೇಷನು. ನಾನು ಎಲ್ಲೂ ಅವರು ಜಗಳ ಆಡಿದ್ ನೋಡಿಲ್ಲ, ಕಿತ್ತಾಟ ಆಡಿದ್ ನೋಡಿಲ್ಲ. ಸೆಟ್ಟಲ್ಲಿ ಕೂಲ್ ಗೋಯಿಂಗ್ ಬಾಯ್, ಹೇಗೆ ಅವರು ಹಿಂಗೆ ಹಿಂಗೆ ನಕ್ಕೊಂಡು ಹಸನ್ಮುಖಿಯಾಗಿದ್ರು ಆ ಥರ. ಬಟ್ ಈಗ ಈಗ ಟೆನ್ಷನ್ ಆಗಿದ್ದಾರೆ ರಿಲೀಸಲ್ಲಿ. ಮಾಮೂಲಿ ನಮ್ಮ ಡಿಸ್ಟ್ರಿಬ್ಯೂಟರ್ ಸರ್ ಹೇಳ್ದಂಗೆ ದುಡ್ಡು ಅನ್ಸೋದು ಅದು ಇದು ಅನ್ನೋದ್ರಲ್ಲಿ. ಬಟ್ ನಾನು ಇಲ್ಲಿವರೆಗೂ ನೋಡ್ದಂಗೆ ಕೆಲವು ಡಿಸ್ಟ್ರಿಬ್ಯೂಟರ್ಸು, ನಾನು ಓಪನ್ ಆಗಿ ಹೇಳ್ತೀನಿ, ಅದೆಲ್ಲ ಏನು ನನ್ನ ಮುಚ್ಚುಮರೆ ಇಲ್ಲ. ಡಿಸ್ಟ್ರಿಬ್ಯೂಷನ್ ಅಂದ ತಕ್ಷಣ ಬರೀ ಓಕೆ ಬನ್ನಿ, ಎಷ್ಟು ಇಷ್ಟು ಥಿಯೇಟರ್ಸ, ಇಷ್ಟು ಕಟ್ಟಿ, ಇಷ್ಟು ಕಟ್ಟಿ, ಥಿಯೇಟ್ರ್ ಬಾಡಿಗೆ ಕಟ್ಟಿ, ಇಷ್ಟು ಕಟ್ಟಿ, ಇಷ್ಟು ಕಟ್ಟಿ ಅಷ್ಟೇ ಅವ್ರ ಬಿಸ್ನೆಸ್ ಏನಿದೆ ಅದು. ಬಟ್ ವಿಜಯ್ ಸರ್ ಬಗ್ಗೆ ಮೆಚ್ಚಬೇಕಾಗಿರೋದು ಅಂದರೆ, ನಾವು ಯಾವಾಗ ಸರ್ನ ಅಂತ ಹೇಳ್ಕೊಂಡು ಫೈನಲ್ ಅಂತ ಮಾಡಿದಾಗ ಥ್ರೂ ಔಟ್ ಒಂದು ಸಿನಿಮಾ ರೆಡಿ ಆದಮೇಲೆ ಥ್ರೂ ಔಟ್ ಜೊತೆಲೇ ಇದ್ದಾರೆ.
ಪಕ್ಕದಲ್ಲಿ ಶಿವರಾಜ್ ಕುಮಾರ್ ಪಿಕ್ಚರ್ ನಡೀತಾ ಇತ್ತು ಅಂದರೆ ನನಗೆ ಶಿವರಾಜ್ ಕುಮಾರ್ ಅವರು ತುಂಬ ಅಷ್ಟು ಅಪ್ಪಟ ಗೆಳೆಯರಾದ್ರೂ ಅವ್ರ ಜೊತೆ ಇಡೀ ವಜ್ರೇಶ್ವರಿ ಕೆಲಸ ಮಾಡಿದಾಗಲೂ ಹತ್ತಿರ ಹೋಗಿ ಅವ್ರ ಇವ್ರು ನಂದಲ್ಲ ಶೂಟಿಂಗು, ಅವ್ರ ಸೆಟ್ಗೆ ಹೇಗೆ ಹೋಗೋದು ಅಂತ ಅವರೆಲ್ಲ ಭಾಳ ಪ್ರೀತಿಯಿಂದ ಮಾತಾಡ್ತಾರೆ, ಕೂತ್ಕೋತಾರೆ, ತಿಂಡಿ ತಿನ್ನಿ, ದೋಣಿ ಬನ್ನಿ. ಸಾಮಾನ್ಯ ಆ ಥರದ ಹೊಂದಾಣಿಕೆ ತುಂಬ ಚೆನ್ನಾಗಿದೆ. ಒಬ್ಬರು ಸೆಟ್ಗೆ ಇನ್ನೊಬ್ಬರೆಲ್ಲ ಹೋಗೋದು, ನನಗೆ ಬೇರೆಯವ್ರ ಸೆಟ್ಗೆ ಹೋಗೋದೇ ಒಂದು ಮುಜುಗರ. ಆದರೂ ಈ ಸೆಟ್ಗೆ ಹೋಗಬೇಕು ಹೋಗಬೇಕು ಅಂತ ತುಂಬ, ಯಾಕೆಂದ್ರೆ ಬಂದ ಪ್ರತಿ ಸರಿನೂ ಕಾಡು ಹಂಗಿತ್ತು, ಕಾಡು ಇಷ್ಟ, ಕಲಾ ಯಾವನೇ ಶುದ್ಧ ಕಲಾವಿದನಾದರೂ ಅವನಿಗೆ ಕಾಡು ಇಷ್ಟ ಆಗುತ್ತೆ, ಮರ ಇಷ್ಟ ಆಗುತ್ತೆ. ಅವ್ರು ಹೇಳ್ತಾ ಇದ್ದಾರೆ ರೆಸಾರ್ಟ್ ಜಾಗ ಹೊರಗಡೆದೆಲ್ಲ ಅಲ್ಲಿ ವಿಡಿಯೋ ಹಿಂಗೆ ಶೂಟ್ ಮಾಡ್ಬಿಟ್ಟು ಅಲ್ಲಿ ಕಳಿಸೋಳು ನನಗೆ ಹೆಂಗಿದೆಯಪ್ಪ ಜಾಗ, ಎಷ್ಟು ಚೆನ್ನಾಗಿದೆ ನೋಡು, ತುಂಬ ಪ್ರಕೃತಿ ನಡುವೆ ನಡೀತಾ ಇರುವಂಥ ಅವಕಾಶ. ಅಯ್ಯೋ ಎಷ್ಟು ಅದ್ಭುತವಾದ ಪಾತ್ರ, ಯಾಕೆ ಈ ಕಳ್ಳನ ಮಕ್ಕಳು ಒಳ್ಳೆ ಪಾತ್ರಗಳನ್ನ ಯಾರೂ ಕರೆಯಲ್ವಲ್ಲ, ಇಡೀ ಇಡೀ ಇಂಡಸ್ಟ್ರಿನೇ ಬಡ್ಡಿ ಮಗಕ್ಕೆ ನನ್ನ ಹೆಂಗೆ ಅವಜ್ಞೆ ಆಗಿ ನೋಡ್ಬಿಡ್ತಲ್ಲ ಎಲ್ಲವರು. ನನಗೆ ಏನಕ್ಕೆ ನನ್ನ ಒಳ್ಳೆ ಪಾತ್ರಗಳಿಗೆ ಕರೆಯಲ್ಲ, ಒಳ್ಳೆ ದುಡ್ಡಿರೋ ಪಿಕ್ಚರ್ಗಳಿಗೆ ಕರೆಯಲ್ಲ, ಸಣ್ಣ ಸಣ್ಣ ಪಿಕ್ಚರ್ಗಳಿಗೆ ಕರೆಯೋದು. ಆಮೇಲಿಂದ ಅಯ್ಯೋ ಹಣೆ ಬರಬೇಕು ಚೆನ್ನಾಗಿಲ್ವೇನೆ ಬಡ್ಡಿ ಮಗಂದು ಅಂದ್ಕೊಳ್ಳುವೆ. ಆಮೇಲೆ ಬೇಜಾರಿಲ್ಲ ನನಗೆ, ಅದು ಪರ್ಯಾಯವಾಗಿ ನಾನೇ ಒಂದು ಬದುಕನ್ನು ರೂಪಿಸ್ಕೊಂಡಿದ್ರಿಂದ ನಾನು ಸಂತೋಷ ಆಗಿದ್ದೀನಿ. ಒಂದು ಪಿಕ್ಚರ್ ಗೆಲ್ಲುತ್ತೆ ಶುರು ಆದ ತಕ್ಷಣ, ಒಂದು ಸೀರಿಯಸ್ ಗೆಲ್ಲುತ್ತೆ ಶುರು ಆದ ತಕ್ಷಣ ಸಹಜವಾಗಿ ಅದು ಹಿಂದೆ ನಡೆದಿರೋ ಎಲ್ಲ ಮೇಕಿಂಗ್ ವೀಡಿಯೋಸ್ ಎಲ್ಲ ಹೊರಗೆ ಬರ್ತವೆ, ಚೆನ್ನಾಗಾಗ್ತವೆ. ಗೆದ್ದಾಗ ಎಲ್ಲರೂ ಅಪ್ಪ ಅಮ್ಮ ಎಲ್ಲ ಇರ್ತಾರೆ, ಸೋತಾಗ ಮಾತ್ರ ಅಪ್ಪ ಅಮ್ಮ ಇರಲ್ಲ ಅಷ್ಟೇ. ಒಂದು ಸಿನಿಮಾ ರಂಗಕ್ಕೆ ಪ್ರತಿಭೆ ಬೇಕಾಗಿರೋದು 30% ಸ್ಟ್ರಾಂಗ್ ಆದ ಪ್ರತಿಭೆ, ಇನ್ನೊಂದು 30% ಅಪ್ಪಟ ಅವನ ಶ್ರಮ, ಇನ್ನೊಂದು 30% ಅವನ ನಡವಳಿಕೆ, ಕಡೆ 10% ಇಲ್ಲ ಅದೃಷ್ಟ, ಅದೇ ಮುಖ್ಯ. ಇಷ್ಟು ಸೇರ್ಕೊಂಡ್ರೆ ಮಾತ್ರ ಒಬ್ಬನ ಗೆಲುವು, ಇಲ್ಲವರು ಖಂಡಿತ ಇಲ್ಲ ಅಂತ ನನ್ನ ನಂಬಿಕೆ. ನಾನು ನೋಡ್ಕೊಂಡ್ಬಂದಿದ್ದು ಬೆಳವಣಿಗೆಯಲ್ಲಿ. ಈ ಮೂರಲ್ಲಿ ಒಂದು ಮಿಸ್ ಆದರೂ ಗ್ಯಾರಂಟಿ ಹೊಡಿತಾ ಇರ್ತದೆ. ಏನೋ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾನೆ, ನಡವಳಿಕೆ ಸಮಸ್ಯೆ ಇರುತ್ತೆ, ಯಾರೂ ಮಾಡಲ್ಲ. ಇನ್ನು 30 ಭಾಳ ಚೆನ್ನಾಗಿ ಒಂದು ಪ್ರತಿಭೆನೇ ಇರಲ್ಲ, ಇನ್ನು ಮಿಕ್ಕಿದೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ದಿನ ಓಡ್ತಾನೆ ಅಣ್ಣ, 10% ಹೆಲ್ಪ್ ಮಾಡ್ತಾರೆ. ತುಂಬ ಜನ 10% ಓಡಿದವರು ಇದ್ದಾರೆ ಇಂಡಸ್ಟ್ರಿಯಲ್ಲಿ. ನಾವು ಅದನ್ನು ನೋಡಿ ಸಂತೋಷ ಪಡ್ತಾ ಇರ್ತೀವಿ ಕನ್ನಡಿಗರು. ನಾನು ಒಬ್ಬ ಪ್ರೇಕ್ಷಕ, ಹೊರಗಡೆ ನಿಂತ್ಕೊಂಡು, ಇಂಡಸ್ಟ್ರಿಯಿಂದ ಹೊರಗಡೆ ನಿಂತ್ಕೊಂಡು ನೋಡಿ, ಮಜಾ ಚೆನ್ನಾಗಿದೆ, ಓಡು ಓಡು ಮಗ ಅಂತ ಇರ್ತೀವಿ.
ಎಲ್ರಿಗೂ ನಮಸ್ಕಾರ. ಇದೇ ಮೇ 16ನೇ ತಾರೀಕು ನಮ್ಮ the cinema release ಆಗ್ತಾ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೆ. ಯಾವಾಗ ಮೊದಲನೇ ಟ್ರೈಲರ್ ರಿಲೀಸ್ ಆಯಿತು ಆವಾಗಲೇ ನನಗೆ ಅನ್ನಿಸ್ತು, ಇವರು ವಿನಯ್ ಅವರು ಬಂದು ನರೇಟ್ ಮಾಡಿದಾಗ ಹೇಳಿದಂಥ ಒಂದು ವಿಷನ್ಗಿಂತ 100 ಪಟ್ಟು ಚೆನ್ನಾಗಿ ಬಂದಿದೆ ಸಿನಿಮಾ ಅನ್ನೋ ಥರ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡ್ತು ನನಗೆ. ನನಗೆ ಏನಂತ ಹೇಳಿದ್ರೆ, ಇಡೀ ಸಿನಿಮಾ ಆ್ಯಕ್ಚುಲಿ ಒಂದು ಚೇಂಜ್ ಓವರ್ ಪಡ್ಕೊಳ್ಳೋದೇ ನನ್ನ ಒಂದು ಪಾತ್ರದಿಂದ ಅಂತ, ನನ್ನ ಹಾಗೆ ಅವರ ಪಾತ್ರದಿಂದ ಅಂತ. ಏನೋ ಒಂದು ಸಣ್ಣ ಅವಘಡ ಆಗುತ್ತೆ ಇಡೀ ಕಾಡಿನಲ್ಲಿ. ಆ ಅವಘಡನೇ ಇಡೀ ಸಿನಿಮಾ ಉದ್ದ ನಡ್ಕೊಂಡು ಹೋಗುವಂಥದ್ದು, ಒಂದು ಹುಡುಕಾಟ, ಒಂದು ಕಾತರ ಎಲ್ಲ ಆಗುವಂಥದ್ದು. ಪ್ರೀತಿ ಅಂತ ಏನಿದೆ, ಅವಳು ಬೇಸಿಕಲಿ ಒಂದು ಅಪ್ಪ ಅಮ್ಮ ಇಲ್ಲದೆ ಇರೋ ಹುಡುಗಿ ಆಗಿದ್ದಿರ್ತಾಳೆ. ಹಾಗಾಗಿ ಅವಳಿಗೆ ಪ್ರೀತಿ ಏನಂತಿದೆ ಸಿಗೋ ಹುಡುಗನಿಂದಲೇ ಸಿಗಬೇಕು ಅನ್ನೋ ಒಂದು ಆಸೆ ಇದ್ದಿರುತ್ತೆ. ಅದು ಅವನ ಹುಡುಗನೆಲ್ಲ ಅವಳು ಕಾಳೋದಕ್ಕೆ ಇಷ್ಟಪಡ್ತಾ ಇರ್ತಾಳೆ. ಇದ್ರ ಮಧ್ಯೆನೇ ಒಂದಷ್ಟು ಟ್ವಿಸ್ಟ್ಗಳೆಲ್ಲ ಬರ್ತಾ ಹೋಗುತ್ತೆ. ಇದೇನಂತಂದರೆ ಅವಳು ಆ ಸಂದರ್ಭಕ್ಕೆ ಸರಿಯಾಗಿ ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡ್ತಾಳೆ, ಒಂದಷ್ಟು ಸಮಯಗಳಲ್ಲಿ ರಿಯಾಕ್ಟ್ ಮಾಡೋಕ್ಕಾಗದೇ ಇರುವಂಥ ಸ್ಥಿತಿಗೆ ಅವಳು ತಲುಪಿಬಿಟ್ಟಿರ್ತಾಳೆ. ಈ ಸಂದರ್ಭದಲ್ಲಿ ಏನೇನು ನಡೆಯುತ್ತೆ, ಏನೇನು ಸವಾಲುಗಳನ್ನ ಅವಳು ಎದುರಿಸ್ಬೇಕಾಗುತ್ತೆ ಅಂತನ್ನೋದೇ ಇಡೀ ಸಿನಿಮಾ.
ಎಲ್ರಿಗೂ ನಮಸ್ಕಾರ. ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ದಿ ಅಂತ ನನ್ನ ಸಿನಿಮಾ ಟೈಟ್ಲ್ ಇಟ್ಟಾಗ ಒಂದಷ್ಟು ಜನ ಕೇಳಿದ್ರು, ಕನ್ನಡ ಲೆಟ್ರಾ ಇಂಗ್ಲೀಷಾ? ಅಚ್ಚ ಕನ್ನಡ ದಿ. ದಿ ಅಂತಾನೆ ಏನಕ್ಕೆ ಇಟ್ಟಿದ್ದು ಅಂತ ಇವತ್ತು ಕಾರಣ ಹೇಳ್ತೀನಿ. ಇದಕ್ಕೆ ಮುಂಚೆ ನನ್ನ ಟೀಮಲ್ಲಿ ಒಂದು 3 ಜನ ಕೇಳಿದ್ದೆ. ದಿ ಅಂತಾನೆ ಪರ್ಟಿಕ್ಯುಲರ್ ಇಡೋಕ್ಕೆ 3 ಜನ ಕಾರಣ. ಇಬ್ಬರು ನನ್ನ ಗುರುಗಳು, ಇನ್ನೊಂದು ಸುದೀಪ್ ಸರ್. ಸುದೀಪ್ ಸರ್ ಏನಕ್ಕೆ ಅಂದರೆ ನನಗೆ ತುಂಬ ಇಷ್ಟ. ಅದು ಆಟೋಮೆಟಿಕ್ ದಿ ಅನ್ನೋದು ತುಂಬ ಬಂದ್ಬಿಡುತ್ತೆ ನನಗೆ, ಅದು ಹೇಳ್ತೀನಿ. ಇಬ್ಬರು ವ್ಯಕ್ತಿಗಳಂದ್ರೆ ಇಬ್ಬರು ಗುರುಗಳು, ಒಬ್ಬರು ದಿಲ್ವಾರ್ ರಾಮದುರ್ಗ ಅಂತ ಅಂದ್ಬಿಟ್ಟು ಸುಧಾ ಮ್ಯಾಗ್ಝಿನಲ್ಲಿ ಕೆಲಸ ಮಾಡ್ತಿದ್ರು. ಇನ್ನೊಬ್ರು ನಾಲ್ಕಲ್ಲಿ ಚಂದ್ರಶೇಖರ್ ಅವರ ಅಳಿಯ ರಾಮದೀಪ್ ಅಂತ. ಈ ಇಬ್ಬರು ಹೆಸರಿಂದಾನು ದಿ ಅನ್ನೋ ಅಕ್ಷರನ ಎತ್ಕೊಂಡೆ. ಸೊ ನನಗೆ ದೀಪು ಸರ್, ಸುದೀಪ್ ಸರ್ ತುಂಬ ಇಷ್ಟ. ಅದಕ್ಕೋಸ್ಕರ 3 ವ್ಯಕ್ತಿಗಳು ಅದ್ರಲ್ಲಿ ಬರಬೇಕು ಅಂತ ಹೇಳ್ಬಿಟ್ಟು ದಿ ಅಂತ ಟೈಟ್ಲ್ ಇಟ್ಟೆ. ಆ ದಿ ಅನ್ನೋ ಅಕ್ಷರ ನನಗೆ ಎಷ್ಟು ಚೆನ್ನಾಗಿ ಆಗ್ಬಂತು ಅಂದರೆ, ಸಿನಿಮಾ ನಾಯಕ ನಟಿ ಹೆಸರು ದಿಶಾ ರಮೇಶ್ ದಿ. ನಾವು ಶೂಟಿಂಗ್ ಮಾಡಿದ ಜಾಗ ದೇವರಾಯನ ದುರ್ಗ, ನಾವು ರೆಸಾರ್ಟ್ ಉಳ್ಕೊಂಡಿದ್ದ ಹೆಸರು ದೋಣಿ ಮೂಲೆ. ಆಲ್ಮೋಸ್ಟ್ ಎಲ್ಲನೂ the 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 ಅಂತಲೇ ಬಂತು. ಆ್ಯಂಡ್ ದೇವ್ರ ಮನೆ ಪ್ರತಿಯೊಂದು ಕಡೆ ಶೂಟ್ ಮಾಡಿದಾಗ ಸೊ ಅಕ್ಷರ ಹಾಗಾಗಿ ದಿ ಅಂತಲೇ ಟೈಟ್ಲ್ ಇಟ್ಟಿದ್ದು. ಇನ್ನು ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಇದು ಕಂಪ್ಲೀಟ್ ಆಗಿ ಒಂದು 80% ಕಾಡಲ್ಲಿ ನಡೆಯುವಂಥ ಕತೆ. ಕಾಡಲ್ಲಿ ಏನು ನಡೆಯೋ ಕತೆ ಅಂತ ಅಂದರೆ, ಈಗಿನ ಜನ್ರೇಷನ್ ಮ್ಯಾಕ್ಸಿಮಮ್ ಏನಂದರೆ ಒಂದು ಟ್ರಕ್ಕಿಂಗ್ ಹೋಗ್ಬೇಕು ಅಂದರೆ ಹೊರಗೆ ಹೋಗೇ ಹೋಗ್ತಾರೆ. ಮೋಸ್ಟ್ ಆಫ್ ಆಲ್ ಕಾಡಿಗೆ ಹೋಗ್ಬೇಕು ಅಂತ ಹೋಗ್ತಾರೆ. ಅಂಥ ಕಾಡಿಗೆ ಹೋದಾಗ ಆ ಇಬ್ಬರು ಪ್ರೇಮಿಗಳ ಮಧ್ಯೆ ಏನೆಲ್ಲ ಆಗುತ್ತೆ ಅನ್ನೋದು ಚಿತ್ರದ ಕತೆ. ಇದು ಟ್ರಾವೆಲ್ ಆಗ್ತಾ ಹೋಗುತ್ತೆ. ಇದು ನಾನ್ ಲೀನಿಯರ್ ಕತೆ, ಪಾಸ್ಟ್ ಪ್ರೆಸೆಂಟ್ ಎರಡೂ ಮಿಕ್ಸ್ ಆಗ್ತಾ ಹೋಗುತ್ತೆ. ಗೊತ್ತಿಲ್ಲದೆ ಇರೋ ಪಾತ್ರಗಳು ಒಳಗೆ ಎಂಟ್ರಿ ಆಗುತ್ತೆ. ಕೊನೆಗೆ ಏನಾಗುತ್ತೆ, ಆ ದಿ ಅಂದ್ರೆ ಏನು, ಅದೆಲ್ಲ ಸಿನಿಮಾದಲ್ಲೇ ನೋಡಬೇಕು.
ಕಾಡಿನಲ್ಲಿ ವಾಸಿಸುವ ಜನರ ಮಾರಜ್ಜ ಅನ್ನೋ ಪಾತ್ರ ನಂದು.
Sir ಹೇಳ್ದಂಗೆ ತುಂಬ ಕಂಫರ್ಟ್ ಆಗಿತ್ತು ನಮಗೆ. ನಾವಲ್ಲಿ ಶೂಟಿಂಗ್ ಹೋಗಿದ್ದೀವಿ ಅನಿಸ್ತಾನೆ ಇರಲಿಲ್ಲ. ಪಕ್ಕದಲ್ಲೇ ರೆಸಾರ್ಟು. ಅವ್ರು ಹೇಳ್ದಂಗೆ ಬೆಳಿಗ್ಗೆ 6:30 8 ಗಂಟೆಗೆಲ್ಲ ಶೂಟಿಂಗು, 9 ಗಂಟೆಗೆ ಟಿಫನ್ ಆಯ್ತು ನಿಮಗೆ ಸರ್, ನೀವು ರೆಸ್ಟ್ ತೊಗೊಳ್ಳಿ. ನಾವು ಒಳ್ಳೆ ಏನೋ ಪಿಕ್ನಿಕ್ ಹೋದಂಗೆ ಇರೋದು, ಪಕ್ಕದಲ್ಲಿ ಸುತ್ಕೊಂಡು ಎಲ್ಲ ಜೊತೆ ನಮ್ಮ ಸ್ಟೀಫನ್ ಸರ್, ಭರತ್ ಸರ್ ಎಲ್ಲ ಸಪೋರ್ಟ್ ಮಾಡಿ ತುಂಬ ಸಪೋರ್ಟ್ ಆಗಿತ್ತು ನಮ್ಗೆ. ಯಾವತ್ತು ಒಂದಿನ ನಮಗೆ ಅಲ್ಲಿ ನಾವು ಶೂಟಿಂಗಲ್ಲಿ ಇದ್ದೀವಿ ಅನಿಸ್ತೇ ಇಲ್ಲ. ಏನೋ ಪಿಕ್ನಿಕ್ ಹೋಗಿದ್ದೀವಿ, ಅವರೇನೋ ರೀಲ್ಸ್ ಏನೋ ಮಾಡ್ತವ್ರೆ, ನಾವು ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತ. ಕೊನೆಗೆ ಇನ್ನೊಂದು ಮರೆಯದೇ ಇರೋ ಘಟನೆ ಏನಂದರೆ, ನಮ್ಮ ಹೀರೋ ಸರ್ ಕಾಲಲ್ಲಿ ಬಿಚ್ಚಿದಾಗ ಕಮ್ಮಿ ಅಂದ್ರೂ 50ರಿಂದ 60 ಜಿಗಣೆಗಳು ಕಾಲಲ್ಲಿತ್ತು. ಅದನ್ನ ತೆಗೆದೇ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಹೇಳಿ ಪಾಪ ಶೂ ಬಿಚ್ಚದೆ ಇರಲಿ ಬಿಡಿ, ಶೂಟಿಂಗ್ ಮುಗಿಲ್ಲ ಆಮೇಲೆ ತೆಗೋಣ ಅಂತ ರಾತ್ರಿ ಎಲ್ಲ ಬಿಚ್ಚಿಸ್ಕೊಂಡು ಕಾಲೆಲ್ಲ ಅಷ್ಟು ದಪ್ಪ ಉಟ್ಕೊಂಡಿತ್ತು. ಅಷ್ಟೊಂದು ಕಷ್ಟಪಟ್ಟು ಮಾಡಿದ ಸಿನಿಮಾ ಇದು. ಎಲ್ಲರೂ ಈ ಚಿತ್ರವನ್ನು ಹರಸಿ ಹಾರೈಸಿ. ಎಲ್ರಿಗೂ ನಮಸ್ಕಾರ.
ಎಲ್ಲರೂ ಹೇಳೋ ಹಾಗೆ ಇದು ಒಂದು ಪ್ರಾಮಾಣಿಕ ಪ್ರಯತ್ನ. ರಮೇಶ್ ಸರ್ ಹೇಳಿದಾಗೆ ಬಹಳ ಖುಷಿ ಆಗ್ತಾ ಇರೋದೇನೆಂದ್ರೆ, ಮಂಡ್ಯ ರಮೇಶ್ ಸರ್ ಬಂದು ನಮ್ಮ ಟ್ರೇಲರ್ ಲಾಂಚ್ ಮಾಡಿರೋದು. ಯಾಕಂದ್ರೆ ನಾನು ಮಾಡಿದಂತಹ ಮೊದಲನೆಯ ಸಿನಿಮಾ ಮೀರಾ ಮಾಧವ ರಾಘವದಲ್ಲಿ ನಾನು ಅವರು ಪೇರ್. ಸೊ <laughs> ಹಾಗಾಗಿ ಇವತ್ತು ನನಗೆ ಬಹಳ ಖುಷಿ ಆಗ್ತಾ ಇದೆ ಅವ್ರು ನಮ್ಮ ಟ್ರೇಲರ್ ಲಾಂಚ್ ಮಾಡಿರೋದು. ಅಷ್ಟು ಒಂದು ಒಳ್ಳೆ ಮನಸ್ಸಿನ ಹೃದಯದ ಪ್ರತಿಭಾನ್ವಿತ ಕಲಾವಿದರು, ಕಲಾವಿದರನ್ನ ಪೋಷಣೆ ಮಾಡುವಂಥವ್ರು ಅವರು. ಸರ್, ಧನ್ಯವಾದಗಳು. ಆ್ಯಂಡ್ ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ, ವಿನಯ್ ಅವರು ಫಸ್ಟ್ ಆಫ್ ಆಲ್ ಬಂದು ಅವ್ರು ಪ್ರೆಸೆಂಟ್ ಮಾಡಿದ ರೀತಿನೇ ತುಂಬ ಚೆನ್ನಾಗಿತ್ತು. ಕಥೆಯನ್ನು ನರೇಟ್ ಮಾಡಿದ್ದು, ಹೀಗೆ ಬರುತ್ತೆ, ಹೀಗೆ ಬರುತ್ತೆ, ಈ ಥರ ಅಂತ. ಆ್ಯಂಡ್ ಕತೆ ಚೆನ್ನಾಗಿತ್ತು. ನಾನು ಹೀರೋ ತಾಯಿಯ ಪಾತ್ರ, ಇದಕ್ಕೆ ನಿಮ್ಮನ್ನು ಬಿಟ್ಟರೆ ನಾನು ಯಾವ್ದು ಆಪ್ಷನ್ನೇ ಇಟ್ಕೊಂಡಿಲ್ಲ ಅಂತ ಹೇಳಿದ್ರು. ಸೊ ಅದು ಕೇಳಿ ನನಗೆ ಸಂತೋಷ ಆಯಿತು ಅಂತ ಹೇಳ್ಬೋದು. ಕಥೆ ಚೆನ್ನಾಗಿದೆ, ನೋಡೋಕೆ ಸುಂದರ ಅನ್ಸತ್ತೆ, ಕೇಳೋಕ್ಕೂ ಸುಮಧುರ ಅಂತ ಅನ್ಸತ್ತೆ. ನಿಮ್ಮಿಂದ ಒಂದು ಪ್ರೋತ್ಸಾಹ ಎಲ್ಲ ಬೇಕು. ದಯವಿಟ್ಟು ನಮ್ಮ ಚಿತ್ರವನ್ನು ಪೋಷಿಸಿ. Thank you.
ಇದು ನನ್ನ ಮೊದಲನೇ ಸಿನಿಮಾ ವಿಲ್ಲನ್ ಆಗಿ ಮಾಡ್ತಾ ಇರುವಂಥ ಸಿನಿಮಾ. ಇದಕ್ಕಿಂತ ಮುಂಚೆ ಹಲವಾರು ಸಿನಿಮಾಗಳು ನಟಿಸಿದ್ರು, ಹಲವಾರು ಸೀರಿಯಲ್ಗಳಲ್ಲಿ ನಟಿಸಿದ್ರು, ಎಕ್ಸ್ಪೋಸ್ ಅಂತ ಸಿಗ್ತಾ ಇರೋಂಥ ಮೊದಲನೇ ಸಿನಿಮಾ ನನ್ನದು the cinema, first baby in my. So ಅಷ್ಟು ಎಕ್ಸೈಟ್ಮೆಂಟ್ ಕಾಯ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಶರಣ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ನಾನು ಮೂಲತಃ ಮಂಡ್ಯದವನಾದರೂ, ರಂಗಭೂಮಿ ಕಲಾವಿದನಾದರೂ, ಹಲವಾರು ಅವಕಾಶದಿಂದ ವಂಚಿತನಾಗಿರೋಂಥ ವಂಚಿತ ಕಲಾವಿದ ಅಂತ ಹೇಳ್ಕೊಬೋದು. ಕೆಲವೊಂದು ಸೀರಿಯಲ್ಗಳಾಗಿರ್ಬೋದು, ಸಿನಿಮಾಗಳಾಗಿರ್ಬೋದು, ಸಣ್ಣ ಸಣ್ಣ ಪಾತ್ರಗಳಲ್ಲಿ ಅಭಿನಯಿಸ್ತಾ ಬಂದಿರುವಂಥ ಕಲಾವಿದ. ಸೊ ಮೊದಲನೇದು ಇಷ್ಟು ದೊಡ್ಡ ವಿಲನ್ ರೋಲ್ ಕೊಟ್ಟಿರೋಂಥ ವಿನಯ್ ಸರ್ ಅವರಿಗೆ ತುಂಬ thank you so much. Again I said like DOP ಬಗ್ಗೆ ಎಲ್ಲರೂ ಹೇಳ್ತಾನೆ ಇದ್ದಾರೆ, ಅಷ್ಟೇ ಫ್ರೆಂಡ್ಲಿ ಆಗಿರೋಂಥ DOP. Because of ನನ್ನ ಕ್ಯಾರೆಕ್ಟರ್ ಬಂದಾಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ ಇಬ್ರಿಗೂ ಕನ್ವೆ ಆದ್ರೆ ಮಾತ್ರ they are ready to take it up. Convey ಆಗೋ ನನ್ನನ್ನು ಕನ್ವೆ ಮಾಡೋದು ಹೇಗೆ ಅಂತ ಅವ್ರಿಬ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿತ್ತು. ನನ್ನನ್ನು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಹಾಗೆ ಈ ಸಿನಿಮಾಗೆ ನಾನು ನನ್ನ ಕಡೆಯಿಂದ ಆಗಿರೋಂಥ ಎಲ್ಲ ಎಫರ್ಟು ಕೊಟ್ಟಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಸಿನಿಮಾ ನೋಡಿ ನೀವೆಲ್ಲರೂ ಹೇಳಿದ್ರೆ ಅದು ನಮ್ಮಂಥ ಹೊಸ ಕಲಾವಿದರನ್ನ ಬೆಳೆಸೋದಕ್ಕೆ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಅಂತ ಹೇಳ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಅದರ್ವೈಸ್ ಇದಕ್ಕಿಂತ ಮೇಲೆ ಏನು ಮಾತಾಡೋಕೆ ನನಗೆ I am so excited. <laughs> Thank you so much sir.